25,000 ಕೋಟಿ ತೆರಿಗೆ ಕೇಂದ್ರಕ್ಕೆ ಹೋಗುತ್ತಿತ್ತು. ಬರುವ ದಿನವೂ ಕೇವಲ 60ರಿಂದ 70 ಸಾವಿರ ಕೋಟಿ. ₹1 ಕಳಿಸಿದರೆ 14-15 ಪೈಸೆ ಮಾತ್ರ ಹಿಂದಿರುಗುತ್ತಿತ್ತು. ಸಿಎಂ ಅವರ ಮಾತಿನಲ್ಲಿ ಕೂಡ ಸ್ಪಷ್ಟನೆ. ಕೃಷ್ಣಾ ಮೇಲ್ದಂಡೆ ಯೋಜನೆ 10 ವರ್ಷವಾದರೂ ಕೇಂದ್ರ ಅಧಿಸೂಚನೆ ಇಲ್ಲ. ಬಿಜೆಪಿ ಜೆಡಿಎಸ್ ಸಂಸದರು ಸಂಸತ್ತಿನಲ್ಲಿ ಒಂದು ದಿನವೂ ಕೂಡ ಕರ್ನಾಟಕ ಪರವಾಗಿ ಮಾತನಾಡಿಲ್ಲ. ಸಕ್ಕರೆ ಬೆಲೆ 10 ವರ್ಷದಿಂದ ಅದೇ, ಕೇಂದ್ರ ಇನ್ನೂ ಮಾಡ್ತಿಲ್ಲ. ಗೆಳೆಯರೇ, ಕರ್ನಾಟಕ ಕೇಂದ್ರ ನಡುವೆ ಆರ್ಥಿಕ ನೀರಾವರಿ ವಿಷಯಗಳನ್ನು ಮತ್ತೆ ಅವರಾಗಿದ್ದರೆ ಬಂದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಮುಂದಿನ ದೊಡ್ಡ ಅಪ್ಡೇಟ್ಗಳನ್ನು ಕೂಡಲೇ ತಲುಪಿಸುತ್ತೇನೆ ಗೆಳೆಯರೇ, ಧನ್ಯವಾದಗಳು. ಬಿಹಾರ ಚುನಾವಣೆ ಕಾಂಗ್ರೆಸ್ಗೆ ಭಾರೀ ಸೋಲು, ರಾಹುಲ್‌ಗೆ ರಾಹುಕಾಲ. ಬಿಹಾರದ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಹೊರಬಿದ್ದ ಕೂಡಲೇ ಕಾಂಗ್ರೆಸ್ಗೆ ದೊಡ್ಡ ಆಘಾತ. ಎನ್ಡಿಎ ಭರ್ಜರಿ ಗೆಲುವು. ಇದನ್ನೇ ಆಧಾರ ಮಾಡಿಕೊಂಡು ಆರ್ಎಸ್ಎಸ್ನವರಿಂದ ತೀವ್ರ ಟೀಕೆ. ವೋಟು ಚೋರಿ ಡೈಲಾಗ್ ಈಗ ಯಾರಿಗೂ ಬೇಡ. ಜನ ನಂಬುತ್ತಿಲ್ಲ. ರಾಹುಲ್ ಗಾಂಧಿಗೆ ರಾಹುಕಾಲ ಶುರುವಾಗಿದೆ. ಇನ್ನು ರಾಹುಲ್ ಗಾಂಧಿ ಸಿದ್ದರಾಮಯ್ಯ ಹೇಳಿದಂಗೆ ಕೇಳುವ ಕಾಲ ಬಂತು. ಇದು ರಾಜಕೀಯ ವೇದಿಕೆಯಲ್ಲಿ ಸಿಡಿಲಿನಂತೆ ಬೀಳಿತು. ಇಷ್ಟು ದಿನ ಈ ಹೈಕಮಾಂಡ್ ಹೆಸರಿನಲ್ಲಿ ಸಿದ್ದರಾಮಯ್ಯ ಮೌನವಾಗಿದ್ದರು. ಆದರೆ ಬಿಹಾರ ಸೋಲು ರಾಹುಲ್‌ಗೆ ಒತ್ತಡವನ್ನು ತಂದಿದೆ ಅಂತೆ. ರಾಜಕೀಯ ವಲಯದಲ್ಲಿ ಈಗ ಒಂದೇ ಪ್ರಶ್ನೆ, ರಾಹುಲ್ ಗಾಂಧಿ ನೇತೃತ್ವದ ಕಾಂಗ್ರೆಸ್ಗೆ ಭವಿಷ್ಯ ಕೊಡ್ತಾ? ಭಾರತಾದ್ಯಂತ ಚರ್ಚೆ ಶುರುವಾಗಿದೆ. ಡಿಕೆ ಶಿವಕುಮಾರ್ ನನಗೆ ಮದ್ಯ ಕುಡಿಯುವ ಚಟವೇ ಇಲ್ಲ. ವಿಪಕ್ಷ ನಿರಂತರ ಆರೋಪ, ಡಿಕೆಶಿ ಕುಡಿದು ತೂರಾಡ್ತಾರೆ. ಇದಕ್ಕೆ ಡಿಕೆ ಶಿವಕುಮಾರ್ರವರಿಂದ ವೇದಿಕೆ ಮೇಲಿಂದ ಸ್ಟ್ರಾಂಗ್ ಉತ್ತರ ಕೊಟ್ಟಿದ್ದಾರೆ. ನನಗೆ ಮದ್ಯ ಕುಡಿಯುವ ಚಟವೇ ಇಲ್ಲ. ಕಾವೇರಿ ಹೋರಾಟದಲ್ಲಿ ದೇಹ ದಣಿದು ಅಲ್ಲಾಡಿದ್ದೇನೆ. ವಿರೋಧ ಪಕ್ಷದವರು ತಪ್ಪಾಗಿ ಚಿತ್ರಿಸಿದರು. ಅವರು ಇನ್ನೂ ಭಾವನಾತ್ಮಕವಾಗಿ ಹೇಳಿದರು. ಕಾವೇರಿ ನೀರಿಗಾಗಿ ಬೆಂಗಳೂರಿನಿಂದ ಮಂಡ್ಯದವರೆಗೆ ಪಾದಯಾತ್ರೆ ಮಾಡಿದ್ದೇನೆ. ರಾತ್ರಿ ಕಷ್ಟಪಟ್ಟಿದ್ದೇನೆ. ಅದನ್ನೇ ತಪ್ಪಾಗಿ ತೆಗೆದುಕೊಂಡವರು. ರಾಜಕೀಯ ಜಟಾಪಟಿ ನಡುವೆ ಡಿಕೆಶಿ ತನ್ನನ್ನು ಬಂದ ಆರೋಪಕ್ಕೆ ಸ್ಪಷ್ಟನೆ ನೀಡಿ ತಮ್ಮ ಶ್ರಮವನ್ನೇ ತೋರಿಸಿದ್ದಾರೆ.
ಸಿದ್ದರಾಮಯ್ಯ ಒಬ್ಬ ಮಾಸ್ ಲೀಡರ್: ಪ್ರಹ್ಲಾದ್ ಜೋಶಿಯ ಹೇಳಿಕೆ. ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ನೇರವಾಗಿ ಬಿಚ್ಚು ಹೇಳಿಕೆಯನ್ನಿಟ್ಟಿದ್ದಾರೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೆದ್ದಿದ್ದು ಸಿದ್ದರಾಮಯ್ಯರಿಂದ. ಅವರು ಮಾಸ್ ಲೀಡರ್, ಇದರಲ್ಲಿ ಸಂದೇಹವೇ ಇಲ್ಲ. ಆದರೆ ಮುಂದಿನ ವಾಕ್ಯ ಎಲ್ಲರನ್ನೂ ಬೆಚ್ಚಿ ಬೀಳಿಸಿತು. ರಾಹುಲ್ ಗಾಂಧಿ ಜೊತೆ ಸೇರಿದಂತೆ ಯಾರಾದರೂ ರಾಜಕೀಯವಾಗಿ ಮುಳುಗುತ್ತಾರೆ. ಸಿದ್ದರಾಮಯ್ಯಗೂ ಗೊತ್ತು. ಆದರೆ ಹೈಕಮಾಂಡ್ ಪರವಾಗಿ ಮಾತನಾಡಬೇಕು. ರಾಜಕೀಯದಲ್ಲಿ ಇಂಥ ಹೇಳಿಕೆ ಬಿಜೆಪಿನಿಂದ ಬರುವುದು ಕಾಂಗ್ರೆಸ್ ಒಳರಾಜಕಾರಣವನ್ನು ಮತ್ತಷ್ಟು ಕಹಿ ಮಾಡಿದೆ. ಪ್ರಹ್ಲಾದ್ ಜೋಶಿ ಇನ್ನು ಮುಂದೆ ಸಿಡಿದೆದ್ದರು. ರಾಹುಲ್ ಗಾಂಧಿ ಜೊತೆ ರಾಜಕೀಯ ಮಾಡಿದವರೆಲ್ಲ ಸಾರ್ವಜನಿಕ ಬದುಕು ಮುಗಿದು ಹೋಗಿದೆ ಎಂಬ ಉದಾಹರಣೆಗಳು ಸಾಕಷ್ಟಿವೆ. ಕರ್ನಾಟಕ ರಾಜಕೀಯದಲ್ಲಿ ಇದು ಹೊಸ ಚರ್ಚೆಯ ಕೇಂದ್ರ ಬಿಂದು. ರೈತರಿಗೆ ಭರ್ಜರಿ ಗುಡ್ ನ್ಯೂಸ್! ಪಿಎಂ ಕಿಸಾನ್ 21ನೇ ಕಂತು ದಿನಾಂಕ ಘೋಷಣೆ. ಸಣ್ಣ ಸಣ್ಣ ರೈತರು ಕಾಯುತ್ತಿದ್ದ ದೊಡ್ಡ ಸುದ್ದಿ ಬಂದಿದೆ. ಪಿಎಂ ಕಿಸಾನ್ 21ನೇ ಕಂತು ಬಿಡುಗಡೆಯ ದಿನಾಂಕ ಫಿಕ್ಸ್. ನವೆಂಬರ್ 19ರಂದು ಪಿಎಂ ನರೇಂದ್ರ ಮೋದಿ ಕಂತು ಬಿಡುಗಡೆ ಮಾಡ್ತಾರೆ. 11 ಕೋಟಿಗೂ ಹೆಚ್ಚು ರೈತರಿಗೆ 2000 ರೂಪಾಯಿ ಜಮೆ ಆಗಲಿದೆ. ಹಣ ಸಿಗೋಕೆ ಕೆವೈಸಿ ಅಗತ್ಯವಿದೆ. ಆಧಾರ್, ಒಟಿಪಿ ವೆರಿಫೈ ಮಾಡಬೇಕು. ಭೂಮಿಯ ದಾಖಲೆ ಸರಿಯಾಗಿರಬೇಕು. ಕುಟುಂಬದಲ್ಲಿ ರಾಜಕೀಯ ಉನ್ನತ ಸರ್ಕಾರಿ ಹುದ್ದೆ ಇದ್ದರೆ ಹಣ ಸಿಗೋಲ್ಲ. ಹಿಂದಿನ 20ನೇ ಕಂತು ಬಂದಿದೆಯೋ ಎಂದು ಚೆಕ್ ಮಾಡಿಕೊಳ್ಳಿ. ರೈತರೇ ನೀವು. ಕೇಂದ್ರ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಿದೆ: ಸಿಎಂ ಸಿದ್ದರಾಮಯ್ಯನವರ ಗರಂ ಹೇಳಿಕೆ. ವಿಧಾನಸೌಧದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಕೇಂದ್ರ ವಿರುದ್ಧ ಕಿಡಿಕಾರಿದ್ದಾರೆ. ಮುಖ್ಯ ಅಂಶಗಳು: ಕರ್ನಾಟಕದಿಂದ ಪ್ರತಿ ವರ್ಷ 4,25,000 ಕೋಟಿ ತೆರಿಗೆ ಕೇಂದ್ರಕ್ಕೆ ಹೋಗುತ್ತಿತ್ತು. ಬರುವ ದಿನವೂ ಕೇವಲ 60ರಿಂದ 70 ಸಾವಿರ ಕೋಟಿ. 1 ರೂಪಾಯಿ ಕಳಿಸಿದರೆ 14-15 ಪೈಸೆ ಮಾತ್ರ ಹಿಂದಿರುಗುತ್ತಿತ್ತು. ಸಿಎಂ ಅವರ ಮಾತಿನಲ್ಲಿ ಕೂಡ ಸ್ಪಷ್ಟನೆ. ಕೃಷ್ಣಾ ಮೇಲ್ದಂಡೆ ಯೋಜನೆ 10 ವರ್ಷವಾದರೂ ಕೇಂದ್ರ ಅಧಿಸೂಚನೆ ಇಲ್ಲ. ಬಿಜೆಪಿ ಜೆಡಿಎಸ್ ಸಂಸದರು ಸಂಸತ್ತಿನಲ್ಲಿ ಒಂದು ದಿನವೂ ಕೂಡ ಕರ್ನಾಟಕ ಪರವಾಗಿ ಮಾತನಾಡಿಲ್ಲ. ಸಕ್ಕರೆ ಬೆಲೆ 10 ವರ್ಷದಿಂದ ಅದೇ, ಕೇಂದ್ರ ಇನ್ನೂ ಮಾಡ್ತಿಲ್ಲ. ಗೆಳೆಯರೇ, ಕರ್ನಾಟಕ ಕೇಂದ್ರ ನಡುವೆ ಆರ್ಥಿಕ ನೀರಾವರಿ ವಿಷಯಗಳನ್ನು ಮತ್ತೆ ಪಿಯಾಗಿವೆ. ಈ ಸುದ್ದಿ ಎಲ್ಲ ಸುದ್ದಿಗಳು ನಿಮಗೆ ಹೇಗಿದ್ದು, ಯಾವ ವಿಷಯ ಜಾಸ್ತಿ ಶಾಕ್ ಮಾಡ್ತಾ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ವಾಟ್ಸಪ್ ಕೂಡ ಶೇರ್ ಮಾಡಿ ಸ್ನೇಹಿತರೆ. ಹೊಸಬರಾಗಿದ್ದರೆ ಬಂದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಮುಂದಿನ ದೊಡ್ಡ ಅಪ್ಡೇಟ್ಗಳನ್ನು ಕೂಡಲೇ ತಲುಪಿಸುತ್ತೇನೆ ಗೆಳೆಯರೇ. ಧನ್ಯವಾದಗಳು.
ಬಿಹಾರ ಚುನಾವಣೆ ಕಾಂಗ್ರೆಸ್ಗೆ ಭಾರೀ ಸೋಲು, ರಾಹುಲ್‌ಗೆ ರಾಹುಕಾಲ. ಬಿಹಾರದ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಹೊರಬಿದ್ದ ಕೂಡಲೇ ಕಾಂಗ್ರೆಸ್ಗೆ ದೊಡ್ಡ ಆಘಾತ. ಎನ್ಡಿಎ ಭರ್ಜರಿ ಗೆಲುವು. ಇದನ್ನೇ ಆಧಾರ ಮಾಡಿಕೊಂಡು ಆರ್ಎಸ್ಎಸ್ನವರಿಂದ ತೀವ್ರ ಟೀಕೆ. ವೋಟು ಚೋರಿ ಡೈಲಾಗ್ ಈಗ ಯಾರಿಗೂ ಬೇಡ. ಜನ ನಂಬುತ್ತಿಲ್ಲ. ರಾಹುಲ್ ಗಾಂಧಿಗೆ ರಾಹುಕಾಲ ಶುರುವಾಗಿದೆ. ಇನ್ನು ರಾಹುಲ್ ಗಾಂಧಿ ಸಿದ್ದರಾಮಯ್ಯ ಹೇಳಿದಂಗೆ ಕೇಳುವ ಕಾಲ ಬಂತು. ಇದು ರಾಜಕೀಯ ವೇದಿಕೆಯಲ್ಲಿ ಸಿಡಿಲಿನಂತೆ ಬೀಳಿತು. ಇಷ್ಟು ದಿನ ಹೈಕಮಾಂಡ್ ಹೆಸರಿನಲ್ಲಿ ಸಿದ್ದರಾಮಯ್ಯ ಮೌನವಾಗಿದ್ದರು. ಆದರೆ ಬಿಹಾರ ಸೋಲು.